ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಹೌದು, ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ, ಸೊ ಏನು ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಎಲ್ಲವನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಅನ್ನೋದಾದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ, ಇಷ್ಟು ದಿನ ಆಯಿತು ಇನ್ನೂ ಕೂಡ ಬಂದಿಲ್ವಲ್ಲ, ಯಾವ ದಿನಾಂಕದಲ್ಲಿ ಬರುತ್ತೆ, ಏನಾದರೂ ನಿಗದಿ ದಿನಾಂಕ ಇದೆಯಾ, ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂದರೆ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು ಅಥವಾ ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು ಅಥವಾ ವಿಧವಾ ಪಿಂಚಣಿ ಹಣ ಆಗಿರ್ಬೋದು. ಸೊ ಯಾವ ದಿನಾಂಕದಲ್ಲಿ ನಮಗೆ ಪಿಂಚಣಿ ಹಣ ಅನ್ನೋದು ಬರುತ್ತೆ ಅಂದ್ಬಿಟ್ಟು ನಾನು ಇವಾಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗಾಗಲೇ ಎಲ್ರಿಗೂ ಕೂಡ ಜನವರಿ ತಿಂಗಳಿನಲ್ಲೇ 2 ತಿಂಗಳ ಪಿಂಚಣಿ ಹಣ ಬಂದಿರುವಂಥದ್ದು. ಆದರೆ ಫೆಬ್ರವರಿ ತಿಂಗಳಿನಲ್ಲಿ ಯಾವುದೇ ರೀತಿಯಾಗಿ ಯಾವುದು ಕೂಡ ಪಿಂಚಣಿ ಹಣ ಬಂದಿಲ್ಲ. ಜನವರಿ ತಿಂಗಳಲ್ಲಿ 15ನೇ ತಾರೀಕಿನಲ್ಲೂ ಕೂಡ ಒಂದು ಕಂತಿನ ಪಿಂಚಣಿ ಹಣ ಬಂತು. ಜೊತೆಗೆ 20ನೇ ತಾರೀಕಿನಲ್ಲಿ ಜನವರಿ ತಿಂಗಳ ಪಿಂಚಣಿ ಹಣ ಬಂತು ಅಂತಂದ್ರೆ ಡಿಸೆಂಬರು ಮತ್ತೆ ಜನವರಿ. ಸೊ ಈ ರೀತಿಯಾಗಿ ಬಂತು. ಆದ್ರೆ ಫೆಬ್ರವರಿ ತಿಂಗಳಲ್ಲಿ ಇನ್ನೂ ಕೂಡ ಬಂದಿಲ್ಲ. ಆಗ್ಲೇ ಡೇಟ್ ಬಂದಿದೆಯಲ್ಲ ಅಂತ ನೀವೆಲ್ಲರೂ ಕೂಡ ಕೇಳ್ಬಹುದು. ಒಂದು ವರ್ಷದ ಹಿಂದೆ ಸೊ ಎಲ್ರಿಗೂ ಕೂಡ ಪಿಂಚಣಿ ಹಣ ಬಂದು 1ರಿಂದ 10ನೇ ತಾರೀಕಿನ ಒಳಗಡೆ ಬಂದು ಜಮಾ ಆಗ್ತಾ ಇತ್ತು. ಆದ್ರೆ ಇವಾಗ ಈ ವರ್ಷ ಅಂತ ಅಲ್ಲ, ಸೊ ಒಂದು ವರ್ಷ ಆಗೋಗಿದೆ, ಆಗ್ಲಿಂದನೂ ಕೂಡ ರೂಲ್ಸ್ ಚೇಂಜ್ ಆಗಿದೆ. ಅಂದ್ರೆ 15ನೇ ತಾರೀಕಿನ ಮೇಲೆ ಸೊ 20ನೇ ತಾರೀಕಿನ ಒಳಗಡೆ ಇಷ್ಟರಲ್ಲಿ ನಮ್ಮೆಲ್ರಿಗೂ ಕೂಡ ಅಂದ್ರೆ ಪಿಂಚಣಿ ಹಣ ಯಾರ್ಯಾರಿಗೆ ಬರಬೇಕಿದೆ ಸೊ ಅಂಥವ್ರಿಗೆ ಪಿಂಚಣಿ ಹಣ ಬರ್ತಾ ಹೋಗುತ್ತೆ. ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು ಅಥವಾ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಇದರ ಜೊತೆಗೆ ವಿಧವಾ ಪಿಂಚಣಿ ಹಣ ಕೂಡ ಆಗಿರ್ಬೋದು ಬರೋ ಅಂಥದ್ದು. ಸೊ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಇವಾಗ ನೀವು ಮಾಡ್ಸಿರ್ತೀರ ಅಲ್ವಾ ಅಕೌಂಟ್ನ, ಸೊ ಆ ಒಂದು ಅಕೌಂಟ್ಗೆ ಹಣ ಬಂದು ತಲುಪುತ್ತೆ. ತುಂಬ ಜನ ಅದನ್ನೇ ಕಮೆಂಟ್ ಮಾಡ್ತಾ ಇದ್ರು. ಸೊ ನೀವು ಜನವರಿ ತಿಂಗಳಲ್ಲಿ ಅಷ್ಟೊಂದು ಅಂತಂದ್ರೆ 2 ಕಂತಿನ ಹಣ ಒಂದೇ ತಿಂಗಳಲ್ಲಿ ಬಂದ್ಬಿಡ್ತು, 15ನೇ ತಾರೀಕಿಗೆನೆ ಎಲ್ಲರ ಖಾತೆಗೂ ಕೂಡ ಜಮಾ ಆಗಿತ್ತು. ಇನ್ನೂ ಕೆಲವೊಂದಷ್ಟು ಆ ಜನಗಳಿಗೆ 11ನೇ ತಾರೀಕಿಗೆನೆ ಬಂದಿತ್ತು. ಸೊ ಈ ತಿಂಗಳಲ್ಲಿ ಯಾಕೆ ತಡ ಆಯಿತು ಅಂದ್ಬಿಟ್ಟು ಕೆಲವೊಂದಷ್ಟು ಜನಗಳಿಗೆ ಡೌಟ್ ಇತ್ತು. ಸೊ 15ನೇ ತಾರೀಕಿನ ಮೇಲೇನೆ 20ನೇ ತಾರೀಕಿನ ಒಳಗಡೆನೆ ಎಲ್ರಿಗೂ ಕೂಡ ಪಿಂಚಣಿ ಹಣ ಅನ್ನೋದು ಬರುವಂಥದ್ದು. ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು. ನೀವು ಪಿಂಚಣಿ ಹಣ ಅಂತ ಅಂದ್ರೆ ಒನ್ ಟೈಪ್ ಅಂತ ಅನ್ಕೋಬೇಡಿ. ಇವಾಗ ಯಾರ್ಯಾರು ಪಿಂಚಣಿ ಬರ್ತಾ ಇದೆ, ಅಂಗವಿಕಲ ಆಗಿರ್ಬೋದು, ವೃದ್ಧಾಪ್ಯ ಆಗಿರ್ಬೋದು, ವಿಧವಾ ಪಿಂಚಣಿ ಆಗಿರ್ಬೋದು, ಸೊ ಎಲ್ರಿಗೂ ಬರುವಂಥದ್ದು 15ನೇ ತಾರೀಕಿನ ಮೇಲೆ 20ನೇ ತಾರೀಕಿನ ಒಳಗಡೆ. ಸೊ ಇಷ್ಟರಲ್ಲಿ ನಿಮಗೆ ಬರೋ ಅಂಥದ್ದು. ಇವಾಗ ನೀವು ಜನವರಿ ತಿಂಗಳಲ್ಲಿ ಯಾರಿಗೂ ಕೆಲವೊಂದಷ್ಟು ಜನಗಳಿಗೆ ಪಿಂಚಣಿ ಹಣ ಬಂದಿಲ್ಲ ಅಂದ್ಬಿಟ್ಟು ಕೂಡ ತಿಳಿಸ್ತಾ ಇದ್ದೀರಾ. ಸೊ ಏನಕ್ಕೆ ನಿಮಗೆ ಪಿಂಚಣಿ ಹಣ ಬಂದಿಲ್ಲ, ಏನು ಕಾರಣ ಅಂದ್ಬಿಟ್ಟು ನೀವು ಫಸ್ಟು ತಿಳ್ಕೋಬೇಕಾಗತ್ತೆ. ಆ ಡಿಸೆಂಬರ್ ತಿಂಗಳಿಂದನೂ ಕೂಡ ಕೆಲವೊಂದಷ್ಟು ಜನಗಳಿಗೆ ಸ್ಟಾಪ್ ಆಗಿಬಿಟ್ಟಿರುತ್ತೆ. ಅಂತ ಅಂದರೆ ಇವಾಗ ನೀವು ಒಂದು ಪೋಸ್ಟ್ ಆಫೀಸ್ಗಲ್ಲಿ ಹೋಗಿ ಅಕೌಂಟ್ ಮಾಡಿಸ್ಕೊಂಡಿರ್ತೀರಾ ಅಂತ ಅಂದಾಗ, ಅಥವಾ ಒಂದು ಬ್ಯಾಂಕಲ್ಲಿ, ಒಂದು SBI ಬ್ಯಾಂಕಲ್ಲಿ ಹೋಗಿ ಅಕೌಂಟ್ ಮಾಡಿಸ್ಕೊಂಡಿರ್ತೀರಾ, ಆಧಾರ್ ಲಿಂಕ್ ಕೂಡ ಆಗಿರುತ್ತೆ. ಮತ್ತೊಂದು ಬ್ಯಾಂಕ್ನ ನೀವು ಓಪನ್ ಮಾಡ್ತೀರಾ, ಅಲ್ಲಿಗೂ ಕೂಡ ಆಧಾರ್ ಲಿಂಕ್ನ ಮಾಡಿಸ್ಬಿಡ್ತೀರಾ. ಸೊ ಈ ರೀತಿಯಾಗಿ ಮಾಡೋದ್ರಿಂದನೂ ಕೂಡ ನಿಮಗೆ ಹಣ ಬರೋದಿಲ್ಲ. ಆದ್ರಿಂದಾಗಿ ಈಗ ನೀವು ಯಾವ ಅಕೌಂಟ್ ಮಾಡಿಸಿದ್ದೀರಾ, ಸೊ ಅಲ್ಲಿ ಮಾತ್ರನೇ ಆಧಾರ್ ಲಿಂಕ್ ಆಗಿರ್ಬೇಕಾಗತ್ತೆ. ಈಗ ಬೇರೆ ಒಂದು ಅಕೌಂಟ್ಗೆ ಆಧಾರ್ ಲಿಂಕ್ ಆಯಿತು ಅಂದ್ರೂ ಕೂಡ ಪ್ರಾಬ್ಲಮ್ ಆಗುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ. ಪೋಸ್ಟ್ ಆಫೀಸ್ನಲ್ಲಿ ಯಾರು ಖಾತೆನ ತೆರೆದಿರ್ತಾರೋ, ಸೊ ಅಂಥವ್ರಿಗೆ ಇವಾಗ ಸರ್ಕಾರದ ಮುಖಾಂತರ ಪಿಂಚಣಿ ಹಣ ಜಮಾ ಆಗ್ತಾ ಇದೆ ಇಂಥ ದಿನದಲ್ಲಿ ಅಂತಂದ್ರೆ, ಸೊ ಅದೇ ದಿನದಲ್ಲಿ ಎಲ್ಲರ ಖಾತೆಗೂ ಕೂಡ ಬಂದು ಜಮಾ ಆಗುತ್ತೆ. ಈಗ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ನಾವು ಖಾತೆ ತೆರೆದಿದ್ದೀವಿ ಅಂದ್ರೆ, ಕೆನರಾ ಬ್ಯಾಂಕ್ ಆಗಿರ್ಬೋದು ಅಥವಾ SBI bank ಆಗಿರ್ಬೋದು, ಈ ರೀತಿಯಾಗಿ ಕೆಲವೊಂದಷ್ಟು ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ನೀವು ಅದರ್ಸ್ ಬ್ಯಾಂಕ್ಗಳಲ್ಲಿ ಖಾತೆ ತೆರೆದಿದ್ದೀರಾ ಅಂತಂದರೆ ನಿಮ್ಗೊಂದು 3 ಡೇಸ್ ಅಥವಾ 4 ಡೇಸು ಕೂಡ ಹಿಡಿಬೋದು. ಸೊ ಅಷ್ಟರಲ್ಲಿ ನಿಮಗೆ ಹಣ ಬಂದು ಜಮಾ ಆಗುತ್ತೆ. ಸರ್ಕಾರದ ಕಡೆಯಿಂದ ನಿಮಗೆ ಇವಾಗ ಜಮಾ ಮಾಡ್ತಿದ್ದಾರೆ ಅಂದರೆ ಒಂದೇ ದಿನದಲ್ಲಿ ಬರೋದಿಲ್ಲ. ಆ 2 ಡೇಸ್, 3 ಡೇಸ್, 4 ಡೇಸ್ ಈ ರೀತಿಯಾಗಿ ಟೈಮ್ ತಗೊಳುತ್ತೆ. ಒಟ್ಟಾರೆ ನಿಮ್ಮ ಖಾತೆಗೂ ಕೂಡ ಆ ಪಿಂಚಣಿ ಹಣ ಬಂದು ತಲುಪುವಂಥದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ, ಏನು ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ನೀಡಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.